Bigg Boss ಮನೆಯಲ್ಲಿ ಸೇಡಿಗೆ ಸೇಡು, ರಜತ್ ಮುಖಕ್ಕೆ ತಟ್ಟಿದ ಚೈತ್ರ ಕುಂದಾಪುರ. ಸೊ ಒಡೆದ ಒಂದು ಕ್ಷಣದಿಂದ ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಬಿಗ್ ಬಾಸ್ ಮನೆಯಿಂದ ಆಚೆ ಹೋದಂತ ಚೈತ್ರ ಕುಂದಾಪುರ. ಸೊ ಏನಾಯ್ತು ಬನ್ನಿ ನೋಡ್ಕೊಂಬರೋಣ. ಸೊ ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ ಬಿಗ್ ರಿಯಾಲಿಟಿ ಶೋ ಸೀಸನ್ 11 85 ದಿನಕ್ಕೆ ಕಾಲಿಟ್ಟಿದೆ. ಇದೇ ಹೊತ್ತಲ್ಲಿ ಕನ್ನಡದ ಬಿಗ್ ಬಾಸ್ ಸೀಸನ್ 11 ರೆಸಾರ್ಟ್ ಆಗಿ ಬದಲಾಗಿದೆ. ಈ ಬಾರಿ ಬಿಗ್ ಬಾಸ್ ಮನೆ ಮಂದಿಗೆ ಟ್ವಿಸ್ಟ್ ಕೊಟ್ಟಿದ್ದಾರೆ. ಈ ಟ್ವಿಸ್ಟ್ ಬೇರೆ ಮಟ್ಟಕ್ಕೆ ತಿರುಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಎರಡು ತಂಡವಾಗಿ ವಿಂಗಡಣೆಯಾಗಿದೆ. ಒಂದು ತಂಡದಲ್ಲಿ ಚೈತ್ರ ಕುಂದಾಪುರ, ಐಶ್ವರ್ಯ, ಮಂಜು, ಗೌತಮಿ, ಹನುಮಂತ ಒಂದು ಟೀಮ್ನಲ್ಲಿದ್ದಾರೆ. ಮತ್ತೊಂದು ಟೀಮ್ನಲ್ಲಿ ತ್ರಿವಿಕ್ರಮ್, ಭವ್ಯಗೌಡ, ಧನರಾಜ್, ರಜತ್ ಹಾಗೂ ಮೋಕ್ಷಿತ ಇದ್ದಾರೆ. ತ್ರಿವಿಕ್ರಮ್ ತಂಡದವರು ಬಿಗ್ ಬಾಸ್ ರೆಸಾರ್ಟ್ನಲ್ಲಿ ಕೆಲಸ ಮಾಡುವವರಾಗಿದ್ದಾರೆ. ಅಲ್ಲದೆ ಮಂಜು ಟೀಮ್ ರೆಸಾರ್ಟ್ಗೆ ಅತಿಥಿಗಳಾಗಿ ಬಂದಿದ್ದಾರೆ. ಇದೇ ಕಾನ್ಸೆಪ್ಟ್ನಲ್ಲಿ ಮನೆ ಮಂದಿ ಭಾಗಿಯಾಗಿದ್ದಾರೆ. ಬೇಕಾಬಿಟ್ಟಿಯಾಗಿ ರೆಸಾರ್ಟ್ ಕೆಲಸಗಾರರ ಮೇಲೆ ಆವಾಜ್ ಹಾಕ್ತಿದ್ದಾರೆ. ಇನ್ನು ಚೈತ್ರ ಕುಂದಾಪುರ ಸಿಕ್ಕಿದ್ದೇ ಚಾನ್ಸ್ ಅಂತ ರಜತ್ಗೆ ಕೆಲಸ ಕೊಟ್ಟಿದ್ದಾರೆ. ಇದಾದ ಬಳಿಕ ರಜತ್ಗೆ ಬ್ರೆಡ್ ಜಾಮ್ ಹಚ್ಚುವಂತೆ ಹೇಳಿದ್ದಾರೆ. ಆಗ ಅದೇ ಬ್ರೆಡ್ ಜಾಮ್ನಿಂದ ರಜತ್ ಮುಖಕ್ಕೆ ತಟ್ಟಿದ್ದಾರೆ ಚೈತ್ರ. ಇಷ್ಟಾದರೂ ರಜತ್ ಕೋಪಗೊಳ್ಳದೆ ಕೂಲಾಗಿ ಟಾಸ್ಕ್ ಆಡಿದ್ದಾರೆ ವೀಕ್ಷಕರೇ. ಬಿಗ್ ಬಾಸ್ ಮನೆಯಲ್ಲಿ ಇಬ್ಬರಿಗೂ ಕೂಡ ಚೈತ್ರ ಕುಂದಾಪುರ ನಡುವೆ ಗಲಾಟೆ ನಡೆದೇ ನಡೆಯುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಚೈತ್ರ ಕುಂದಾಪುರ ಮತ್ತು ರಜತ್ ನಡುವೆ ಏಕಾಏಕಿ ಗಲಾಟೆಗೆ ಕಾರಣವಾಗುವುದು ಈ ಒಂದು ಸಣ್ಣ ಸಣ್ಣ ಇನ್ಸಿಡೆಂಟ್ಗಳು. ಇವತ್ತು ರೆಸಾರ್ಟ್ ಆಗಿ ಬದಲಾಗಿರುವಂತಹ ಬಿಗ್ ಬಾಸ್ ತಂಡದಲ್ಲಿ ಏಕಾಏಕಿ ಬ್ರೆಡ್ ಜಾಮ್ ಅನ್ನ ಹಚ್ಚದೆ ಇದು ರಜತ್ ಅವರ ಮುಖಕ್ಕೆ ತಟ್ಟಿದ ಚೈತ್ರ ಕುಂದಾಪುರಗೆ ಬಿಗ್ ಬಾಸ್ ಶಿಕ್ಷೆಯನ್ನು ನೀಡಿದೆ. ಬಿಗ್ ಬಾಸ್ ಈ ಕೂಡಲೇ ನೀವು ಚೈತ್ರ ಕುಂದಾಪುರ ಅವರನ್ನ ಆಚೆ ಕಳಿಸಿದ್ದಾರೆ. ಬಿಗ್ ಬಾಸ್ ಈ ಕೂಡಲೇ ಆದೇಶ ಹೊರಡಿಸಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಬಿಗ್ ಬಾಸ್ ಮನೆಯಲ್ಲಿ ಕೊನೆಗೂ ಕೂಡ ಚೈತ್ರ ಕುಂದಾಪುರ ಅವರು ಆಚೆ ಹೋಗಿದ್ದಾರೆ. ಇದರ ಬಗ್ಗೆ ನಿಮಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನೀವೇನಾದರೂ ಚೈತ್ರ ಕುಂದಾಪುರ ಅವರ ಅಭಿಮಾನಿಗಳಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.